ನೋಡಿ, ಕರ್ಮದ ಬಗ್ಗೆ ವಿಶಿಷ್ಟವಾಗಿ ಒಂದು ಉದಾಹರಣೆ ತಗೋಬೇಕಂದ್ರೆ ಹಿಂದವಿ ಸ್ವರಾಜ್ ಸ್ಥಾಪಕ Chatrapati Shivaji Maharaj ರು. ನಮ್ಗೆ ಗೊತ್ತಿದೆ, ಹಿಂದೂ ಹೃದಯ ಸಾಮ್ರಾಟ್ Chatrapati Shivaji Maharaj. shivaji Maharaj ಸಣ್ಣ ವಯಸ್ಸಿದ್ದಾಗ, 12 ವರ್ಷದ ಬಾಲಕ ಶಿವಾಜಿ ಶಿವಬಾ ಏನು ಮಾಡ್ತಿದ್ದ? ಆಟ ಮಾಡ್ತಿದ್ದ, ಆಟ ಆಡ್ತಿದ್ದ. ಹೀಗೆ ಆಟ ಆಡಿ ಆಡಿ ಆಡ್ಕೋತ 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 ಮರಾಠರು ಮತ್ತು ಮೊಘಲರು, ಸಣ್ಣ ಬಾಲಕ ಶಿವಬ ಈ ರೀತಿಯಾಗಿ ತನ್ನ ಆಟದ ಮೂಲಕ ದೇಶಭಕ್ತಿಯನ್ನು ಬೆಳೆಸ್ಕೊತಾನೆ. ಸುಮಾರು 300ಕ್ಕಿಂತ ಹೆಚ್ಚು ಕೋಟೆಗಳನ್ನು ಗೆದ್ದಂತ ಮಹಾನಾಯಕ Chatrapati Shivaji Maharaj. ಇವರಿಗೆ ಕೂಡ ಅತ್ಯಂತ ಇನ್ಸ್ಪಿರೇಷನ್ ಏನಾದರೂ ಒಂದು ಧರ್ಮ ಗ್ರಂಥ ಇದ್ರೆ ಅದು ಭಗವದ್ಗೀತೆ. ಇದು ಭಗವದ್ಗೀತೆ ಅತ್ಯಂತ ದೊಡ್ಡ ಗ್ರಂಥ. ಈ ಗ್ರಂಥ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಇನ್ಸ್ಪಿರೇಷನ್ ಆದಂತ ಒಂದು ಧರ್ಮ ಗ್ರಂಥ ಅದು ಭಗವದ್ಗೀತೆ, ಕರ್ಮಯೋಗ. ನಾನು 300 ಕೋಟಿ ಗೆದ್ತೀನಿ, 400 ಕೋಟಿ ಗೆದ್ದಿತೀನಿ, ನಾನು ಹಿಂದೂ ಹೃದಯ ಸಾಮ್ರಾಟ್ ಆಗ್ತೀನಿ, ನಾನು ಹಿಂದವಿ ಸ್ವರಾಜ್ ಕಟ್ತೀನಿ, ನಾನು ಮರಾಠ ಸಾಮ್ರಾಜ್ಯ ಕಟ್ತೀನಿ, ನಾನು ಹಿಂದೂ ಸ್ವರಾಜ್ ಕಟ್ತೀನಿ ಅಂತೇಳಿ ಏನಾದರೂ shivaji Maharaj ಬರೇ ಬಾಯಿ ಮಾತಲ್ಲಿ ಹೇಳ್ಕೋತ ಹೋದ್ರೆ ಇವತ್ತು ನಾವು ಯಾರು ಹಿಂದೂಗಳಾಗಿ ಉಳಿತಿದ್ದಿಲ್ಲ. ಶಿವಾಜಿ ಮಾತಾಡ್ಲಿಲ್ಲ, ಶಿವಾಜಿ ಕೆಲಸ ಮಾಡ್ದ, ಶಿವಾಜಿ ಕಾರ್ಯ ಮಾಡ್ದ, ಶಿವಾಜಿ ಕರ್ಮ ಮಾಡ್ದ. ಆ ಕರ್ಮದಿಂದಲೇ, ಆ ಕಾರ್ಯದಿಂದಲೇ, ಆ ಸನ್ಮಾರ್ಗದ ಕೆಲಸದಿಂದಲೇ ಇವತ್ತು ಸೂರ್ಯ ಚಂದ್ರ ಇರುವರೆಗೂ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಅಜರಾಮಗೆ ಉಳಿತು. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಅದು ಭಗವದ್ಗೀತೆ ಇನ್ಸ್ಪಿರೇಷನ್, ಕರ್ಮಯೋಗ. ನಾನು ಗೆದಿತೀನಿ, ನಾನು ಮೊಘಲರನ್ನ ಸುಟ್ಟು ಹಾಕ್ತೀನಿ, ನಾನು ಮೊಘಲರನ್ನ ಸಂಹಾರ ಮಾಡ್ತೀನಿ, ನಾನು ಮೊಘಲರನ್ನ ಅಟ್ಟಾಡಿಸಿ ಹೊಡಿತೀನಿ ಅಂತೇಳಿ ಏನಾದ್ರು shivaji Maharaj ಕೇವಲ ಬಾಯಿ ಮಾತಿನಿಂದ ಏನಾದ್ರು ಅನ್ಕೊಂಡಿದ್ದಂದ್ರ, ಮಹಾನ್ ವ್ಯಕ್ತಿ ಅನ್ಕೊಂಡಿದಾರೆ ಅಂದ್ರೆ ಇವತ್ತು ಶಿವಾಜಿನ ಇರ್ತಿದಿಲ್ಲ, ಯಾರು ಇರ್ತಿದಿಲ್ಲ. ಶಿವಾಜಿಯ ತಲೆಯಲ್ಲಿ ಒಂದಿತ್ತು, ಯುದ್ಧ ಮಾಡಬೇಕು, ಗೆಲ್ಲಬೇಕು, ಈ ಮೊಘಲರನ್ನ ಅಟ್ಟಾಡಿಸಿ ಹೊಡಿಬೇಕು, ಈ ಮೊಘಲರನ್ನ ಸಂಪೂರ್ಣವಾಗಿ ಭಾರತದಿಂದ ಒದ್ದು ಓಡಿಸ್ಬೇಕಂತ ವಿಚಾರದಿಂದ ಸುಮಾರು 40 ವರ್ಷಗಳ ಕಾಲ ಹೋರಾಟ ಮಾಡಿದಂತ ಧೀರ ನಾಯಕ ಅಂದ್ರೆ ಅದು Chatrapati Shivaji Maharaj. ಅವರು ಕರ್ಮಯೋಗ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರು ಶಿವಾಜಿ ಮಹಾರಾಜರು. ಹೀಗೆ ಶಿವಾಜಿಯ ಬದುಕು ಕೂಡ ಕರ್ಮಯೋಗದಿಂದ ಪ್ರಾರಂಭ ಆಗುತ್ತೆ. ನಮ್ಮ ಬದುಕು ಕೂಡ ಕರ್ಮಯೋಗದಿಂದ ಪ್ರಾರಂಭ ಆಗಬೇಕು. ನಾನು ಇವತ್ತೇನೋ ಮಾಡ್ತೀನಿ, ನಾಳೆ ಏನೋ ಮಾಡ್ತೀನಿ ಅಂತಂದ್ರೆ ಆಗೋದಿಲ್ಲ, ಸಾಧ್ಯವಾದ ಮಾತ್ರ. ಇವತ್ತು ಮಾಡಿ ನಾಳೆನೆ ಕೆಲಸಕ್ಕೆ ಬರೋದಿಲ್ಲ. ಇವತ್ತು ಬಿತ್ತಿದ ಬೀಜ ಮುಂದೊಂದು ದಿನ ಮೊಳಕೆ ಆಗ್ಬೋದು. ಹಾಗೆ ಶಿವಾಜಿ ಮಹಾರಾಜರು ಕೂಡ ಅತ್ಯಂತ ಗಂಭೀರವಾಗಿ ವಿಚಾರ ಮಾಡಿ, ಆಲೋಚನೆ ಮಾಡಿ 10 ವರ್ಷ 12 ವರ್ಷದ shivaji Maharaj ರು ಬೆಳೀತಾ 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 ಕರ್ಮಯೋಗವನ್ನ ತಲೆಯಲ್ಲಿ ಇಟ್ಟುಕೊಂಡು ಮುಂದೆ ನಾನು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ತೀನಿ, ಗೋಮಾತೆಯನ್ನ ರಕ್ಷಣೆ ಮಾಡ್ತೀನಿ, ಹಿಂದೂ ಹೆಣ್ಣು ಮಕ್ಕಳನ್ನ ಮಾಂಗಲ್ಯ ಉಳಿಸ್ತೀನಿ, ಧರ್ಮವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಮಾತುಗಳನ್ನ ಆಡದೆ ಕೆಲಸದ ರೂಪದಲ್ಲಿ, ಕರ್ಮದ ರೂಪದಲ್ಲಿ, ಕಾರ್ಯ ರೂಪದಲ್ಲಿ ಬಂದಂತ ಒಬ್ಬ ಮಹಾನಾಯಕ Chatrapati Shivaji Maharaj ರು. ಹೀಗೆ ಶಿವಾಜಿಯ ಬದುಕು ಕೂಡ ಭಗವದ್ಗೀತೆಯಿಂದ ಪ್ರಾರಂಭ ಆಗುತ್ತೆ, ಕರ್ಮ ಯೋಗದಿಂದ ಪ್ರಾರಂಭವಾಗುತ್ತೆ. ಶಿವಾಜಿ ಕೂಡ ಅತ್ಯಂತ ಒಬ್ಬ ಮಹಾನ್ ತಂಡ ವೀರ ದಂಡ ನಾಯಕ, ಶ್ರೇಷ್ಠವಾದ ನಾಯಕ ಶಿವಾಜಿ ಮಹಾರಾಜರು. ಹೀಗೆ ಅವರಿಗೆ ಕೂಡ ಇನ್ಸ್ಪಿರೇಷನ್ ಅಂದ್ರೆ ಅದು ಭಗವದ್ಗೀತೆ, ಕರ್ಮಯೋಗ. ಸುಮ್ಮನೆ ಕೂಡ ಶಿವಾಜಿ ಮಹಾರಾಜರು ನಾನು ಗೋಮಾತೆಯನ್ನ ರಕ್ಷಣೆ ಮಾಡ್ತೀನಿ, ನಾನು ಹಿಂದೂಗಳನ್ನ ರಕ್ಷಣೆ ಮಾಡ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಸುಮ್ಮನೆ ಬಾಯಿ ಮಾತಿನಿಂದ ಉತ್ತರ ಕೊಡ್ಲಿಲ್ಲ. ಕಾರ್ಯರೂಪದಿಂದ ಕಾರ್ಯ ಮಾಡಿದ್ರು, ಕೆಲಸ ಮಾಡಿದ್ರು. ಹಳ್ಳಿ ಹಳ್ಳಿಯಲ್ಲಿ ಬೆಟ್ಟ ಕಾಡು ಗುಡ್ಡ ಯಾವುದು ಪ್ರಾಣಿಗಳನ್ನ ಅಂಜದೆ ಕಾಡಿನಲ್ಲಿ ತಿರುಗಾಡಿ ದೇಶ ಕಟ್ಟಿದ ಒಬ್ಬ ಮಹಾನಾಯಕ Chatrapati Shivaji Maharaj. ಹೀಗೆ ಶಿವಾಜಿಯ ಬದುಕು ಕೂಡ ಕರ್ಮಯೋಗದಿಂದ ಪ್ರಾರಂಭ ಆಗುತ್ತೆ. ಅದಕ್ಕೆ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಷು ಕದಾಚನ. ಶಿವಾಜಿಯವರು ಕೂಡ ಅಹಂಕಾರ ಪಡ್ಲಿಲ್ಲ. ಯಾಕಂದ್ರೆ ನಾನು ಮಾಡುವುದು ಕಾರ್ಯ ಧರ್ಮದ ಕಾರ್ಯ, ದೇಶದ ಕಾರ್ಯ. ಸೊ ಇಂಥ ಕಾರ್ಯದಲ್ಲಿ ನಾನು ಮಾಡಿದ್ದೇನಂತೇಳಿ ಅಷ್ಟೇ ಹೇಳ್ಬೋದು, ನನ್ನಿಂದಲೇ ನಾನೇ ಅಂತ ಅಹಂಕಾರ ಪಡಬಾರದು ಕೃಷ್ಣ. ಯಾಕಂದ್ರೆ ಅದು ದೇವರ ಕೆಲಸ, ಧರ್ಮದ ಕೆಲಸ. ಸೊ ಇಂಥ ಕೆಲಸದ ಸಂದರ್ಭದಲ್ಲಿ ಅಹಂಕಾರ ಯಾವತ್ತೂ ಶಿವಾಜಿ ಮಹಾರಾಜರು ಪಡ್ಲಿಲ್ಲ. ಶಿವಾಜಿಯವರು ಕೂಡ ಹೀಗೆ ಇದ್ರು. ಧರ್ಮಕ್ಕಾಗಿ ದೇಶಕ್ಕಾಗಿ ದುಡಿದಂತ ಒಬ್ಬ ಮಹಾನ್ ನಾಯಕ ಶಿವಾಜಿ ಮಹಾರಾಜರು. ಹೀಗೆ ಶಿವಾಜಿ ಬದುಕು ಕರ್ಮಯೋಗದಿಂದನೇ ಪ್ರಾರಂಭ ಆಗುತ್ತೆ. ಅವರಿಗೂ ಕೂಡ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಧರ್ಮ ಗ್ರಂಥ. ಸಣ್ಣ ಬಾಲಕ ಶಿವಾಜಿಯವರು ಹೀಗೆ ಭಗವದ್ಗೀತೆನ ಓದುವುದು ಓದಿ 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 ಅವರು ತಿಳಿತ ಜ್ಞಾನ ಮಾರ್ಗವನ್ನು ಕಂಡುಹಿಡಿದ್ರು, ಕರ್ಮ ಮಾರ್ಗವನ್ನು ಕಂಡುಹಿಡಿದ್ರು. ಹೀಗೆ ಕರ್ಮದ ಯೋಗವನ್ನ ನೋಡ್ತಾ ಹೋದ್ರು. ಕರ್ಮದ ಯೋಗದ ಬಗ್ಗೆನೇ ವಿಚಾರ ಮಾಡಿದ್ರು, ಕರ್ಮದ ಬಗ್ಗೆನೇ ವಿಚಾರ ಮಾಡಿದ್ರು. ಯಾವುದೇ ಕೂಡ ಲಾಭನ ಪಡಿಲಾರದೆ, ಹೆಸರನ್ನ ಪಡಿಲಾರದೆ ಬಂದಂತ ಒಂದು ಕೀರ್ತಿ ಅದು ಛತ್ರಪತಿ. ಛತ್ರಪತಿ ಅಂದ್ರೆ ಅದು ಸುಮ್ಮನೆ ಯಾರೋ ಕೊಟ್ಟಿದ್ದಲ್ಲ. ಛತ್ರಪತಿ ಅಂದ್ರೆ ಜನರು ಕೊಟ್ಟಂತ ಒಂದು ದೊಡ್ಡ ಹೆಸರು. ಛತ್ರಪತಿ ಕ್ಷಾತ್ರ ತೇಜಸ್ಸನ್ನು ಹೊಂದಿದ ವ್ಯಕ್ತಿ Chatrapati Shivaji Maharaj ರು. ಹೀಗೆ ಶಿವಾಜಿಯವರಿಗೂ ಕೂಡ ಇನ್ಸ್ಪಿರೇಷನ್ ಅದು ಭಗವದ್ಗೀತೆಯ ಕರ್ಮಯೋಗ. ಅದಕ್ಕೆ ಅರ್ಜುನ ತನ್ನ ಮಾತುಗಳನ್ನ ಕೃಷ್ಣನ ಮೂಲಕ ಪ್ರತಿಯೊಂದು ಸಂದೇಹಗಳನ್ನ ನಿವಾರಣೆ ಮಾಡ್ಕೋತ ಹೋಗ್ತಾನೆ. ಹೀಗೆ ಕೃಷ್ಣ ಮತ್ತು ಅರ್ಜುನ ನಡುವೆ ನಡೆದಂತ ಈ ಸಂಭಾಷಣೆ, ಈ ವಿವರ ಹೀಗಿದೆ. ತನ್ನ ಮುಂದ್ಗಡೆ ಇರುವಂತ ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣತಮ್ಮರಿದ್ದಾರೆ ಅವ್ರ ಮುಂದ್ಗಡೆ, ಇವರನ್ನ ಕೊಲೆ ಮಾಡಿ ನಾನು ಬದುಕೋದಿಲ್ಲ, ಒಂದು ವೇಳೆ ಇವರನ್ನ ಕೊಲೆ ಮಾಡಿ ಇವರನ್ನ ಸಂಹಾರ ಮಾಡಿ ನಾನು ಯುದ್ಧದಲ್ಲಿ ಗೆದ್ರೆ ಅಥವಾ ಸೋತ್ರೆ ಅನ್ನೋ ಮಾತುಗಳು ಬೇಡ. ಅದಕ್ಕೆ ಕೃಷ್ಣ ಪರಮಾತ್ಮ ನೇರವಾಗಿ ಹೇಳ್ತಾನೆ ಅರ್ಜುನನಿಗೆ, ಯಾವುದೇ ಕಾರಣಕ್ಕೂ ನೀವು ಮಾಡುವಂತ ಕರ್ಮದಲ್ಲಿ ಅಹಂಕಾರ ಬೇಡ, ಯಾವಾಗಲೂ ನ್ಯಾಯ ನಿಯತ್ತಿನ ಪರವಾಗಿರಬೇಕು. ನೀನು ಮೊದಲು ಕರ್ಮ ಮಾಡು, ಮೊದಲು ಕರ್ಮ ಮಾಡು, ಕಾರ್ಯ ಮಾಡು, ಕೆಲಸ ಮಾಡು, ಯುದ್ಧ ಮಾಡು, ಆಮೇಲೆ ಲಾಭ ಮತ್ತು ಪ್ರತಿಫಲದ ಬಗ್ಗೆ ವಿಚಾರ ಮಾಡು. ಅದು ಲಾಭ ಪ್ರತಿಫಲ ಅದು ದೇವರಿಗೆ ಬಿಟ್ಟ ವಿಚಾರ. ಏನೋ ಒಂದು ನಾನು ಒಂದು ಕಂಪನಿ ಮಾಡ್ತೀನಿ, ಆ ಕಂಪನಿದಿಂದ ನಂಗೆ ಎಷ್ಟು ದುಡ್ಡು ಬರುತ್ತೆ ಅಷ್ಟು ಗಳಿಸ್ತೀನಿ, ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ಗಳಿಸ್ತೀನಿ ಅಂತ ಏನಾದರೂ ನಿಮ್ಮ ತಲೆಯಲ್ಲಿ ಇದ್ರೆ ಅದು ಮೊದಲು ತಪ್ಪು. ನೀನು ಮೊದಲು ಕಂಪ್ನಿನೇ ಮಾಡಿಲ್ಲ, ಒಂದು ಕಂಪ್ನಿನೇ ಪ್ರಾರಂಭ ಮಾಡಿಲ್ಲ, ಆ ಕಂಪನಿದಿಂದ ನೀನು ಹೇಗೆ ದುಡ್ಡು ಗಳಿಸ್ತೀಯ? ಅದಕ್ಕೆ ಕೃಷ್ಣ ಪರಮಾತ್ಮ ಹೀಗೆ ಹೇಳ್ತಾನೆ, ಮೊದಲು ನೀನು ಮಾಡುವಂತ ಕರ್ಮ ಸರಿಯಾದ ದಿಕ್ಕಿನಲ್ಲಿ ಹೋಗ್ಬೇಕು, ಆಮೇಲೆ ಅದರ ಲಾಭ ಮತ್ತು ಪ್ರತಿಫಲ ಯಾವುದೇ ಕಾರಣಕ್ಕೂ ಬಯಸಬೇಡ್ದು, ಅದು ದೇವರಿಗೆ ಬಿಟ್ಟು ವಿಚಾರ. ಸೊ ಹೀಗೆ ಕೃಷ್ಣನ ಮಾತುಗಳು ಕೂಡ ಅತ್ಯಂತ ಮಾರ್ಮಿಕವಾಗಿ ಗಂಭೀರವಾಗಿ ನಾವು ವಿಚಾರ ಮಾಡ್ಕೋಬೇಕು. ಕೃಷ್ಣ ಪರಮಾತ್ಮ ಅರ್ಜುನನ ಮೂಲಕ ಪ್ರತಿಯೊಂದು ಮಾನವ ಕುಲಕ್ಕೆ ಈ ರೀತಿಯಾಗಿ ವಿವರಿಸ್ತಾ ಹೋಗ್ತಾನೆ. ಜಗತ್ತಿನಲ್ಲಿ ಹೇಗಿರಬೇಕು ಅನ್ನುವುದು ಭಗವದ್ಗೀತೆಯಿಂದ ನೋಡಿ ಕಲಿಬೇಕು. ಹೀಗೆ ಜೀವನದಲ್ಲಿ ಅತ್ಯಂತ ದೊಡ್ಡ ಮೋಟಿವೇಶನಲ್ ಗ್ರಂಥ ಯಾವುದಾದ್ರೂ ಒಂದು ಪುಸ್ತಕ ಅಥವಾ ಧರ್ಮ ಗ್ರಂಥ ಇದ್ರೆ ಅದು ಜಗತ್ತಿನ ನಂಬರ್ 1 ಏಕೈಕ ಧರ್ಮ ಗ್ರಂಥ ಭಗವದ್ಗೀತೆ. ಸಾವಿರ ಸಾವಿರ ಮಾತುಗಳಿಗೆ, ಸಾವಿರ ಸಾವಿರ ಪುಸ್ತಕಗಳಿಗೆ ಸಮನಾದ ಒಂದು ಧರ್ಮ ಗ್ರಂಥ ಅದು. ಶ್ರೇಷ್ಠವಾದ ಮನುಷ್ಯತ್ವ ತಿಳಿಸಿಕೊಡುವಂತ ಶ್ರೇಷ್ಠವಾದ ಧರ್ಮ ಗ್ರಂಥ ಆದರೆ ಭಗವದ್ಗೀತೆ. ಅದರಲ್ಲಿ ಕೂಡ ಶ್ರೇಷ್ಠವಾದದ್ದು ಕರ್ಮ, ಧರ್ಮ ಮಾರ್ಗ ಅತ್ಯಂತ ಶ್ರೇಷ್ಠವಾದ ಮಾರ್ಗ. ಹೀಗೆ ಕೃಷ್ಣ ಪರಮಾತ್ಮ ಮತ್ತು ಅರ್ಜುನ ನಡುವೆ ಕರ್ಮ ಯೋಗದ ಬಗ್ಗೆ ಪ್ರಾರಂಭ ಆಗುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕರ್ಮ ಯೋಗದ ಕುರಿತು ನಾವೆಲ್ಲ ತಿಳಿಯೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.